ನಾಳೆ ಬರ್ತದೆ.
ಆಯಿತು ನೋಡಿ, ಅವ್ರು ನಾವು ಅವತ್ತೇ ನಾವು ಹೇಳಿದ್ದೀವಿ, ನಾವು ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡಿದ ಮೇಲೆ ತಡ ಮಾಡದೆ ಇವತ್ತಿನ ದಿವಸ ನಾವು ಪರಿಹಾರವನ್ನು ಘೋಷಣೆ ಮಾಡಿದ್ವಿ. 8,500 NDRF ನಾರ್ಮ್ಸ್ಗಿಂತ 8,500 ಅಂದ್ರೆ ಒಂದು ಹೆಕ್ಟೇರ್ಗೆ ಸುಮಾರು 17,000 ರೂಪಾಯಿ ನಾವು ಘೋಷಣೆ ಮಾಡಿದ್ದೀವಿ. ಈ BJP ಅವ್ರಿಗೆ ಹೇಳಿ ಇವತ್ತು 14ನೇ ದಿವಸ ಫೈನಾನ್ಸ್ ಕಮಿಷನ್, 15ನೇ ಫೈನಾನ್ಸ್ ಕಮಿಷನ್ ಸುಮಾರು 60,000ರಿಂದ 70,000 ನಮ್ಮ ರಾಜ್ಯಕ್ಕೆ ಅನ್ಯಾಯ ಕೋಟಿ ಬರುವಂಥದ್ದು ಅನ್ಯಾಯ ಆಯಿತು. ಅಷ್ಟೇ ಅಲ್ಲ, ಇವತ್ತೊಂದು ದಿವಸ ನೀವು ಇದನ್ನು ತಗೊಳ್ಳಿ, ನಮ್ಮ ಅಪರ್ ಭದ್ರಾ ಯೋಜನೆ 5,800 ಹಿಂದಿನ ಸರ್ಕಾರದಲ್ಲಿ ಕ್ಯಾಬಿನೆಟ್ನಲ್ಲಿ ಘೋಷಣೆ ಮಾಡಿರುವಂಥದ್ದು, ₹1 ಬಂದಿದೆ ಅಂತ ಹೋಗಿ ಬದಲ ಆ ಕೆಲಸ ಮಾಡಿಸಿ ಅಂತ ಹೇಳಿ. NDRF norms ಏನಾಗಿದೆ, ಭಾಳ ಕಡಿಮೆ ಇದೆ ಅದು, ಅದನ್ನು ರಿವೈಸ್ ಮಾಡಕ್ಕೆ ಹೇಳಿ. ಒಂದು ಹೆಕ್ಟೇರ್ಗೆ 8,500 ಇದೆಯಲ್ಲ ಒಣ ಬೇಸಾಯಕ್ಕೆ, ಅದು 20,000 ಮಾಡಿಸಿ. ಆ ಕಡೆ ಹೋಗ್ಲಿ ಅವರು, ಡೆಲ್ಲಿಗೆ ಹೋಗ್ಲಿ. ಅವ್ರು ಡೆಲ್ಲಿಗೆ ಹೋಗುವಂಥ ತಾಕತ್ತೂ ಇಲ್ಲ, ಆ ಧೈರ್ಯನೂ ಇಲ್ಲ, ಹೆದರ್ಕೋತಾರೆ. ಡೆಲ್ಲಿಗೆ ಹೋದ್ರೆ ಏನಾಗಿತ್ತಪ್ಪ, ನಮ್ಗೆ ಏನು ಬೈದ್ ಕಳಿಸ್ತಾರ ಅಂತೇಳಿ ಇಲ್ಲೇ ಸುಮ್ಮನೆ ಸುತ್ತಾಡೋದು. ಯಾವ ಟೀಮ್ ಬರತ್ತದ BJPಯಾಗ?
ಆರ್ ಅಶೋಕ್ ನೇತೃತ್ವದ ಟೀಮ್ ನಾಳೆ ಬರ್ತದೆ.
ಅವರಲ್ಲಿ ಒಂದು 7-8 ಟೀಮ್ ಅದಾವ, ಹೆಚ್ಚೇ ಅದಾವು. ಆರ್ ಅಶೋಕದ ಒಂದು, ವಿಜಯೇಂದ್ರದೊಂದು, ನಮ್ಮವರೊಬ್ರು ಹೊರಗೆ ಹೋದ್ರು. ಮತ್ತೆ ಯಾರ್ಯಾರ್ದು ಅವ್ರ ಟೀಮ? ಭಾಳ ಟೀಮ್ ಅದಾವ. ಜೋಶಿ ಅವ್ರದ್ದೊಂದು, ಸೋಮಣ್ಣವ್ರದ್ದೊಂದು, ಬಾಬಾ ಜನರ ಒಂದು ಟೀಮ್ ಅದಾವ. 20 ಟೀಮು. ಬಾಗಿಲು ಒಂದಿಲ್ಲ, 100 ಬಾಗಿಲು ಅದಾವು. ಯಾವ ಬಾಗಿಲು ಜನ ಬರಾಕತ್ತಾರ ಗೊತ್ತಿಲ್ಲ. ನಾವು ಪರಿಹಾರ ಕೊಟ್ಟಾಗಿದೆ, ಈಗೇನು ಬರ್ತಾರೆ, ಪ್ರವಾಹ ಎಲ್ಲ ತಗ್ಗೋಗಿದೆ. ನಾವು ಪರಿಹಾರದ ಇದನ್ನು ವೀಕ್ಷಣೆ ಮಾಡಿ ಜಿಲ್ಲೆಯಲ್ಲಿಯೂ ಕೂಡ ಸಂಬಂಧಿಸಿದ ಉಸ್ತುವಾರಿ ಸಚಿವರು, ಶಾಸಕರುಗಳು ಕೂಡ ಎಲ್ಲವನ್ನ ಇದು ಮಾಡಿ ಈಗ ನಾವು ಪರಿಹಾರ ಕೊಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇವರು ಟ್ರೈನ್ ಹೋದ್ಮೇಲೆ ಟಿಕೆಟ್ ತೆಗ್ಸಾಕೊಟ್ಟಿದ್ದಾರೆ
ಈಗ ಮತ್ತೆ ಮುಂದಿನ 2.5 ವರ್ಷ ನಾನೇ CM ಅಂತ ಪವರ್ ಶೇರಿಂಗ್ ವಿಚಾರ
ಪವರ್ ಶೇರಿಂಗ್ ವಿಚಾರ.
ನೋಡಿ.
CM
ನಮ್ಮ ಪಕ್ಷದಲ್ಲಿ ಒಂದೇ ಹೇಳ್ತೀನಿ, ಪದೇ ಪದೇ ನೀವು ಕೇಳುವಂಥದ್ದೆಲ್ಲ, ನಮ್ಮ ಪಕ್ಷದಲ್ಲಿ ಎಲ್ಲ ವಿಚಾರಗಳು ಹೈಕಮಾಂಡ್ ನಿರ್ಧಾರ ಮಾಡ್ತವೆ. ಯಾರು 2.5 ವರ್ಷ ಅದನ್ನು ಇದನ್ನು ಹೇಳ್ತಾರ, ಅದು ಸಂಬಂಧ ಇಲ್ಲ. ಇವು ಹೇಳುವಂಥ ಅಧಿಕಾರ ನನಗೂ ಇಲ್ಲ, ಯಾರಿಗೂ ಕೂಡ ಇಲ್ಲ. ಇವತ್ತೊಂದು ದಿವಸ KPCC ಅಧ್ಯಕ್ಷರು ಹೇಳಿದ್ರಲ್ಲ, ಪ್ರತಿಯೊಂದು ನಿರ್ಧಾರ ನಮ್ಮ ಪಕ್ಷದಲ್ಲಿ ಏನಾಗಬೇಕು ಅದೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ತಾರೆ. ಹೈಕಮಾಂಡ್ ಅಂತಿಮ.
CM ಹೇಳಿದ್ರಿ ಸರ್, ನಾನು ಈ ಮುಂದಿನ ಅವಧಿ ನಾನೇ CM ಇರ್ತೀನಿ, CM ಅವರು ಕೂಡ ಸರ್.
ಯಾರು ಗೊತ್ತಿರ ಅವ್ರಿಗೆ ಜನ ಕೇಳ್ಮ್ಯಾಗ ನೀವು ನಾನು ಬಿಡ್ತೀನಿ ಅಂತ ಹೇಳ್ತಾರ. ಒಬ್ಬ ಮುಖ್ಯಮಂತ್ರಿ ಇದ್ದಾರೆ, ಹೀಗಾಗಿ ನೀವು ದಸರಾ, ಈಗ ಈ ದಸರಾ ಇರಂಗಿಲ್ಲ, ಅಕ್ಟೋಬರ್ ಕ್ರಾಂತಿ ಐತಿ, ಈಗ ನವಂಬರ್ ಕ್ರಾಂತಿ ಚಾಲೂ ಮಾಡಿದ್ವಿ.
ಸರ್, ಪವರ್ ಶೇರಿಂಗ್ ನಿಜ
ಹಾಗೆ ಹೋಗ್ತದೆ. ನವಂಬರ್ ಮಾಡಿ ಡಿಸೆಂಬರ್ ಬರ್ತದೆ ಕ್ರಾಂತಿ, ಡಿಸೆಂಬರ್ ಜನವರಿ ಬರ್ತದೆ.
ಸರ್?
ಪವರ್ ಶೇರಿಂಗ್ ಅಂದ
ಪವರ್ ಶೇರಿಂಗ್ ನಿಜನಾ ಸರ್? ಹೆಂಗ್ ಸರ್ ಇದು ಎಲ್ಲ ಚರ್ಚೆ?
ನನಗೆ ಗೊತ್ತಿಲ್ಲಪ್ಪ, ಹೈಕಮಾಂಡ್ಗೆ ಗೊತ್ತು ಪವರ್ ಶೇರಿಂಗ್ ಏನಾರು ಇದ್ರೆ. ಮುಖ್ಯಮಂತ್ರಿಗಳು ಗೊತ್ತು, ಉಪಮುಖ್ಯಮಂತ್ರಿಗಳು ಗೊತ್ತು. ಏನಾದರೂ ಅವ್ರಿಗೆ ಮುಂದೆ ಆಗಿದ್ದರೆ ಅವ್ರು ಹೇಳ್ಬೇಕಾಗ್ತದೆ. ನಮ್ಗಂತೂ ಯಾವುದು ಗೊತ್ತಿಲ್ಲ ಪವರ್ ಶೇರಿಂಗ್ ಅನ್ನೋದು.
ಸರ್, ಆಲ್ಮಟ್ಟಿಯಲ್ಲಿ ಹೂಳು ಸರ್ 7.55 TMC ಅಷ್ಟು ಹೂಳು ತುಂಬಿದೆ. ಹಾಗಾಗಿ ಆ ನೀರು ಕೂಡ ನಮ್ಗೆ ನಷ್ಟ ಆಗುತ್ತೆ ಅನ್ನೋದು ಸರ್.
ನೋಡಿ, ಯಾವಾಗಲೂ ಕೂಡ ಆಲ್ಮಟ್ಟಿ ಹೂಳು ಅಷ್ಟು ದೊಡ್ಡದಲ್ಲ ತುಂಗಭದ್ರ ಕಂಪೇರ್ ಮಾಡಿದರೆ. ತುಂಗಭದ್ರದಲ್ಲಿ ಡಿಸೈನ್ ಮಾಡಿದಾಗ, ಆ ಡ್ಯಾಮ್ ಡಿಸೈನ್ ಮಾಡಿದಾಗ ಹಿರಿಯರು ಹೇಳಿದರು ಪ್ರತಿ ವರ್ಷ ಅರ್ಧ TMC ನೀರು ಬರ್ತದಂತೆ, ಹೂಳು ಬರ್ತದೆ ಅಂಥೇಳಿ. ಈಗ ಸುಮಾರು 70 ವರ್ಷ ಆಯಿತು, ಮೇಲೆ ಆಯಿತು, 35 TMC ಹೂಳು ಬಂದಿದೆ. ಇಷ್ಟು ಹುಳುಗಳು ಬರೋದೇ ಅದನ್ನು ಏನ್ರಿ. ಅದಕ್ಕೀಗ ಆಲ್ಮಟ್ಟಿ ಅಣೆಕಟ್ಟು ಹೆಚ್ಚಿಗೆ ಮಾಡ್ತೀವಲ್ಲ, ಡ್ಯಾಮ್ ಹೆಚ್ಚಿಗೆ ಮಾಡಿದಾಗ ಅದ್ರ ಪರ್ಯಾಯ ಆಗ್ತದೆ. ಮತ್ತು ಹೂಳು ತೆಗೆಯೋದು ಅಷ್ಟು ಸರಳ ಇಲ್ಲ. ಸುಮ್ಮನೆ ಹೇಳ್ತಾರೆ ಯಾರೋ ಹೂಳು ತೆಗೆದುಬಿಟ್ರೆ ಈಗ ನಮಗೂ ಆಕ್ಕಿತ್ತು ತುಂಗಭದ್ರದಾಗ ಆ 35 TMC ಹೂಳನ್ನ ನಾವು ರೈತರು ಬಂದು ಒಯ್ದು ಬಿಡ್ತೀವಿ ಅಂತ ಹೇಳಿ. 35 TMC ಹೂಳು ತೆಗಿಬೇಕಂದ್ರೆ 70,000 ಎಕರೆ ಬೇಕು. ಎಷ್ಟು ಆ 35 TMC ಹೂಳು 10 ಮೀಟ್ರ್ ಹೈಟಿಗೆ ಹಾಕ್ಲಕ್ಕ ಏನ್ರಿ ಗೊತ್ತಿರಂಗಿಲ್ಲ ಮಂದಿಗೆ. 1 TMC ಹೂಳದ್ರೆ ಏನಂದ್ರೆ ಭಾಳ ದೊಡ್ಡದದ. 1 TMC ನೀರು ಗೊತ್ತದ ನಿಮ್ಗೆ. ಹಂಗೆ 1 TMC ಹೂಳು 35 TMC ಹೂಳು ತೆಗಿತೀವಿ ಅಂತಂದ್ರೆ ಆ ಹೂಳು ಒಯ್ದು ತೆಗೆದು ಎಲ್ಲಿ ಒಯ್ದು ಹಾಕ್ಬೇಕಲ್ಲ ಅಲ್ರಿ. ಅದಕ್ಕೆ ಎಷ್ಟು ಬೇಕಾಕತಿ? 60-70 ಸಾವಿರ ಎಕರೆ ಬೇಕಾಕೈತಿ. ನಾನು ನೋಡಿದೆ, ನಾನು ಸಚಿವನಿದ್ದಾಗ ಒಂದು ಎಕ್ಸ್ಪ್ರೆಷನ್ ನೋಡಿದೀವಿ ನಾವು. ಭಾಳ ಕಷ್ಟಕರವಾಗಿದೆ. ಮತ್ತು ನೀರಿರ್ತದೆ ಹತ್ತಿರ, ನೀರಿನ ಡ್ಯಾಮ್ ಹತ್ತಿರ ಇರುವಂಥದ್ದು ಹೀಗೆಲ್ಲನೂ ಕೂಡ ಇರ್ತದೆ. ಹೀಗಾಗಿ ಆ 6.5 TMC ಏನು ಹೂಳಾಗಿದೆ ಅದಕ್ಕೆ ಬಗ್ಗೆ ಏನು ಕ್ರಮ ಕೈಗೋಬೇಕು ತಾಂತ್ರಿಕವಾಗಿ ಅದೆಲ್ಲವನ್ನು ಕೂಡ ಸರ್ಕಾರ ವಿಚಾರ ಮಾಡ್ತೀವಿ.
7 TMC ನೀರು ನಮ್ಗೆ ಹೆಚ್ಚುವರಿ ಸಿಗ್ತಿತ್ತು, ಅದು ನಷ್ಟ ಆಗ್ತಾ ಇದೆ ಅನ್ನೋದು.
ಸ್ವಾಭಾವಿಕವಾಗಿ ಅದು ಆಗುವುದೇ ಎಲ್ಲ ಕಡೆನೂ, ಹುಳು ಬರುವುದೇ ಎಲ್ಲ ಕಡೆ ತುಂಬುದೇ ಅದು. ಆದ್ರೆ ತುಂಗಭದ್ರಾ ಪ್ರಮಾಣದಲ್ಲಿ ಇಲ್ಲ, ಅದಾಗಿನೂ ಕೂಡ ತಾಂತ್ರಿಕವಾಗಿ ಇಲ್ಲಿ ಏನು ಮಾಡಲಿಕ್ಕೆ ಬರ್ತದೆ ಅದನ್ನು ವಿಚಾರ ಮಾಡ್ತೀವಿ ಅಂತ.
ಸರ್, PPP ಹೋರಾಟ ವಾಪಸ್ ತಗೊಳ್ಳೋದು ನೀವು ಮನವಿ ಮಾಡಿದ್ರಿ, ಬಟ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಸರ್. ಇನ್ನು
ನಾನು ಮನವಿ ಮಾಡಿನಪ್ಪ,
ಮಾಡಿ
ನಾನು ಮನವಿ ಮಾಡಿದ್ದೀನಿ, ಆಯಿತಾ?
ಸರ್ಕಾರದ ಪರವಾಗಿ ಮನವಿ ಮಾಡಿ
ನಾನು ಹೇಳಿದ್ದೀನಿ. ಆಮೇಲೆ ನಿಮ್ಗೆ ಯಾರು ಚಾವಿ ಕೊಡ್ತಾ ಇದ್ದಾರ ಕೆಲವು ಜನಕ್ಕೆ ನಮ್ದಂತೂ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಟ್ಟಿದ್ದೀವಿ. ಬೇಳೆ ಸಂಸ್ಥೆ ನಮ್ದು ಇಂಟ್ರೆಸ್ಟ್ ಇಲ್ಲ ಹೇಳ್ದಲ್ಲ. ನಾನು ಸರ್ಕಾರ ಕಾಲೇಜ್ ಪರವಾಗಿದ್ದೀನಿ ಇವತ್ತಿನ ದಿವಸ. ನಾನು ಅವ್ರ ಭಾವನೆಗಳನ್ನ ಈಗಾಗಲೇ ಒಂದು ಕ್ಯಾಬಿನೆಟ್ ಮೀಟಿಂಗ್ನಾಗ ಮೊನ್ನೆ ಹೇಳಿದ್ದೀನಿ, ಲಘುವಾಗಿ ಹೇಳಿದ್ದೀನಿ. ಯಾಕಂದ್ರೆ ಬೇರೆ ಬಾಗಲಕೋಟೆ ಕೆಲಸ ನಡೀತಿತ್ತು. ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ವಿಶೇಷವಾಗಿ ಶರಣ್ ಪ್ರಕಾಶ್ ಪಾಟೀಲ್ರಿಗೆ ಈ ಹೋರಾಟಗಾರರ ಭಾವನೆಯನ್ನು ತಿಳಿಸಿ ಇಲ್ಲಿ ಸರ್ಕಾರ ಮೆಡಿಕಲ್ ಕಾಲೇಜ್ ಆಗಬೇಕು, PPP ಬೇಡ ಅಂತ ಹೇಳ್ತಾ ಇದಾರೆ ಅಂತ ಅವ್ರ ಗಮನಕ್ಕೆ ತರ್ತೀನಿ. ಆ ರೀತಿಯಲ್ಲಿ ಉತ್ತರ ಸರ್ಕಾರಿ ಕಾಲೇಜ್ ಆಗಲಿಕ್ಕೆ ನಂದು ಕೂಡ ಒಂದು ಸಹಕಾರವನ್ನು ಮಾಡ್ತೇನೆ.
ಸರ್, ಅದು Yatnal ಅವ್ರು ಹೂಡಿಕೆ ಮಾಡ್ತೀನಿ ಅಂದಾಗ ಈ ವಿಚಾರ ವಿರೋಧ
ನನಗೆ ಗೊತ್ತಿಲ್ಲಪ್ಪ, ನಾ ಹುಡುಕಿ ಮಾಡಲ್ಲಪ್ಪ, ನಮ್ಗೆ ಅವಶ್ಯಕತೆ ಇಲ್ಲ.
ಸರ್ ಈಗ ಪ್ರವಾಹ ಆಯ್ತು, ರೈತರು ಹೋಗ್ತಾ ಇದ್ದಾರೆ.
ಹಾಂ,
ಈಗ ಮತ್ತೆ ಮೊನ್ನೆ ಹೇಳಿದ್ರಿ ಮಹಾರಾಷ್ಟ್ರದ ಏನು CWC permission
ಅದು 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 ಸ್ವಲ್ಪ ನಾನು ಕ್ರಾಸ್ ಚೆಕ್ ಮಾಡಬೇಕಾಗಿದೆ. ಮೊನ್ನೆ ಅದಾದಮೇಲೆ ನಾನು ಈಗೇನು ಅವರು ಭೀಮಾ ಸೀನಾ ಮತ್ತು ಒಂದು ಇನ್ನೊಂದು ಲಿಫ್ಟ್ ಇರಿಗೇಷನ್ ಸ್ಕೀಮ್ ಮಾಡಿದೆ, ಸುಮಾರು 49 TMC ಅಷ್ಟು ನೀರನ್ನು ಅವರು ಉಪಯೋಗಿಸ್ತಾ ಇದ್ದಾರೆ ಅಂತೇಳಿ. ಯಾಕಂದರೆ ಬಚಾವತ್ನಲ್ಲಿ ಅವರಿಗೆ 300 TMC ಹಂಚಿಕೆ ಆಗಿರುವಂಥದ್ದು. ಆ 300ರಲ್ಲಿ 95 TMC Bima ಬೇಸಿನ್ದಲ್ಲಿ. ಈಗ ಆ ಭೀಮಾ ಬೇಸಿನ್ದಲ್ಲಿ ಇವತ್ತು ಭೀಮಾ ಸೀನಾ ಮತ್ತು ಎಲ್ಲನೂ ಕೂಡ ಇವತ್ತು ಮಾಡಿದ್ದಾರೆ. ಯಾಕೆಂದರೆ ನಾನು ಹೇಳುವಂಥದ್ದಲ್ಲ ಇದು, KNNಲ್ದು ಒಂದು ರಿಪೋರ್ಟ್ ಇದೆ. ಹಿಂದೆ KNLನವರು 2007 ಇದೆ ಪಂಚಪ್ಪಣ್ಣ ಕಲಬುರಗಿ ಅವರು ಆಪಾದನೆ ಮಾಡಿದ್ಮೇಲೆ ಅವತ್ತು ಅಲ್ಲಿ ಹೋಗಿದ್ರು, ಅಸಹಕಾರ ಮಾಡಿದ್ರು ಅವರು, ಮಹಾರಾಷ್ಟ್ರದವರು ಸಹಕಾರ ಮಾಡಲಿಲ್ಲ. ಅಸಹಕಾರ ಮಧ್ಯರು ಕೂಡ ಅವರು ಇದೆಲ್ಲವೂ ಕೂಡ ಇವು ಕಾನೂನುಬದ್ಧವಾಗಿದೆ, ಇದು 49 TMC ಅಷ್ಟು ಯೋಜನೆಗಳು ಕಾನೂನು ಬಾಹಿರದಾವ ಅಂತ ಹೇಳಿದ್ರು, ಅಂದರೆ ಇಲ್ಲಿಗಲ್ ಇದಾವ ಅಂತ ಹೇಳಿ. ತದನಂತರ ನಾನು ತಿಳ್ಕೊಂಡಿದ್ದ ಮಾಹಿತಿ ಏನಂದ್ರೆ, ಮುಂದೆ KWTD2 tribunal ಮುಂದೆ ಏನು ಬ್ರಿಜೇಶ್ ಕುಮಾರ್ ತೀರ್ಪು ಮುಂದೆ ಈ 95 TMCಲೇ ನಾವು ಇವೆಲ್ಲನೂ ಕೂಡ ಇದಾವೆ ಅಂತೇಳಿ ನಾವು ಇದನ್ನು ಮ್ಯಾನೇಜ್ ಮಾಡ್ತಾ ಇದ್ದೀವಿ 95 TMCಯಲ್ಲಿ ಅಂತ ಹೇಳಿ ಒಂದು ಸಲ ರೆಗ್ಯುಲರೈಸ್ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದಾರೆ ಅಂತ ನನಗೆ ತಿಳಿದು ಬಂದಿದೆ. ಅಧಿಕೃತವಾಗ್ತಿದ್ದಿಲ್ಲ, ನಾನು ಕೇಳ್ಕೊಂಡಿದ್ದೇನೆ ಐದು ಅಧಿಕಾರಿಗಳಿಗೊಬ್ಬರಿಗೆ ಕನ್ಸರ್ನ್ಡು, ಅದರಲ್ಲಿ ಹೇಳ್ಕೊಂಡಿದ್ದಾರೆ. ಆಮೇಲೆ ಸೇವಿಂಗ್ಸು ಅದೆಲ್ಲ ಕೂಡಿ ನಮಗೆ 95 TMCಯಲ್ಲಿ ಏನು ಮಾಡಿದಾರಲ್ಲ ಅದರಲ್ಲಿ ಅದ್ರ ಒಳಗಡೆನೇ ಇದಾವೆ ಅಂತೇಳಿ ಒಂದು ಏನು ಅದಕ್ಕೆ ಲೀಗಲೈಸ್ ಮಾಡುವಂಥ ಒಂದು ಮಾತನ್ನು ಅವ್ರು ಹೇಳಿದ್ದಾರೆ ಅಂತ. ನಾನು ಅದ್ರ ಬಗ್ಗೆ ನಾನು ಮೊನ್ನೆ ಮುಖ್ಯಮಂತ್ರಿ ಗುಲ್ಬರ್ಗಾದಲ್ಲೂ ಕೂಡ ಆಯಿತು, ಮುಖ್ಯಮಂತ್ರಿಗಳು ನಾವು ಚರ್ಚೆ ಮಾಡಿ ಅದ್ರ ಬಗ್ಗೆ ತರದಕ್ಕೆ ಹೋಗ್ತೀವಿ. ಆಮೇಲೆ ಹೊರ್ತಿದೊಂದು ಕೆರೆ ಬಗ್ಗೆ ಅದು ಭಾಳ ತಪ್ಪು ಕಲ್ಪನೆ ಇದೆ.
ಕೆರೆ ಒಂದು
ನೆನ್ಬಿಟ್ಟು 2-3 ದಿವಸದಿಂದ ನನಗೆ ಇವರೆಲ್ಲರೂ ಅಲ್ಲಿ ಭಾಗದ ರೈತರು ಬಂದಿದ್ದರು. ನಾನು ಸಣ್ಣ ನೀರಾವರಿಗೂ ಕೂಡ ಸೂಚನೆ ಕೊಟ್ಟಿದ್ದೆ. ಈಗ ಅದನ್ನು DC ಅವರು ಸಣ್ಣ ನೀರಾವರಿಯವರೆಲ್ಲ ಕೂಡಿ ನೀರನ್ನು ಖಾಲಿ ಮಾಡ್ತಾ ಇದ್ದಾರೆ. ಈಗ ಒಂದು ಚಾನಲ್ ಮಾಡಿ ಸುಮಾರು ಅರ್ಧಕ್ಕಿಂತ ಜಾಸ್ತಿ ನೀರು ಹೋಗಿದೆ. ಇನ್ನೂ ಒಂದು ಭಾಳ ಇನ್ನೊಂದು 16-18 ತಾಸಿನಾಗ ಸಂಪೂರ್ಣವಾಗಿ ಖಾಲಿ ಆಗ್ತದೆ. ಸಂಪೂರ್ಣವಾಗಿ ಖಾಲಿ ಆದಮೇಲೆ ಅದನ್ನು ನಾವು ಡೆಲಿಬ್ರೇಟಾಗಿ ಮಾಡಿದ್ದೀವಿ, ಒಡೆದಿಲ್ಲ ಅದು ಚಾನಲ್ ಮೂಲಕ ಒಡೆಯುವಂಥ ಸ್ಥಿತಿಯಲ್ಲಿದೆ ಆ ಬಂಡು. ಹಾಗೆ ಅದನ್ನು ಇನ್ನೊಂದು 16-18 ತಾಸು ನಾವು ಹೆಂಗಾರು ಅದನ್ನು ಸೇಫ್ ಗಾರ್ಡ್ ಮಾಡ್ಕೊಂಡೇವು ಅಂದರೆ ಮಾಡ್ಕೊಂಡು ಎಲ್ಲ ನೀರನ್ನು ಹೊರಗೆ ಬಿಡ್ತೀವಿ, ಮತ್ತೆ ಆಮೇಲೆ ತುಂಬಿಸ್ತೀವಿ ಅದನ್ನು. ಆದ್ರೆ ಮೊದಲಿಗೆ ನೀರನ್ನು ಹೊರಗೆ ಬಿಟ್ಟು ಆ ಬಂಡನ್ನು ಮತ್ತೆ ರೀಕನ್ಸ್ಟ್ರಕ್ಟ್ ಮಾಡಿ ಆ ಕ್ರಮ ಕೈಕೊಳ್ತೀವಿ. ಆದರೆ ಭಾಳ ತಪ್ಪು ಕಲ್ಪನೆ, ಹೊಡೆದಿ ಇಲ್ಲಿ ತನಕ ಅದು ಹೊಡೆದಿಲ್ಲ. ನಾವು ಅದನ್ನು ನಾವೇ ವೇಸ್ಟ್ ವೇರ್ ಇದನ್ನು ಮಾಡಿಸಿ ನೀರನ್ನು ಬಿಡ್ತಾ ಇದ್ದೀವಿ.
ಅಪಾಯ ಆಗಬಾರ್ದು ಅಂತೇಳಿ ಮುಂಜಾಗ್ರತಾ ಕ್ರಮ.
ಅಪಾಯ ಆಗಿದ್ರೆ ಮುಂಜಾಗ್ರತೆ ಕ್ರಮವಾಗಿ 51 ಒಂದು 25 ಫೂಟ್ ನೀರಿದೆ, 10-15 ಫೂಟ್ ನೀರು ಖಾಲಿ ಮಾಡಿದ್ದೀವಿ. ಇನ್ನು 16ರಿಂದ 18 ತಾಸು ಬೇಕಾಗ್ತದೆ ಅಂದರು, 16 ಅವರ್ಸ್. ಆ ಇದ್ದ ನೀರನ್ನು ಖಾಲಿ ಮಾಡುವಂಥದ್ದು, ಎಲ್ಲ ನೀರು ಖಾಲಿ ಮಾಡಿ ಆಮೇಲೆ ಬಂಡನ್ನು ರಿಪೇರಿ ಮಾಡಿ ಆಮೇಲೆ ಮತ್ತೆ ನಾವು ಅದನ್ನು ತುಂಬಿಸುವಂಥ ಕೆಲಸ ಮಾಡ್ತೀವಿ. ಅಲ್ಲಿ ಜನರು ಡಿವೈಡೆಡ್ ಇದ್ದಾರೆ. ಅರ್ಧ ಜನ ನೀರನ್ನು ಖಾಲಿ ಮಾಡಬೇಡ್ರಿ ಅಂತಾರೆ, ಅರ್ಧ ಜನ ಖಾಲಿ ಮಾಡಿರಿ ಅಂತಾರೆ. ಬಟ್ ನಾವು ತಾಂತ್ರಿಕವಾಗಿ ಹೋಗಬೇಕಾಗ್ತದೆ, ಸುರಕ್ಷತೆ ಕಡೆ ನಾವು ಹೋಗ್ಬೇಕಾಗ್ತದೆ, ಅದನ್ನು ಮಾಡ್ತೀವಿ. ನನಗೆ ಯಾರೋ ಆಗಲೇ ಬಂಡು ಹೊಡೆದಿದೆ, ನಾನೊಂದು ಮತ್ತೆ ಇವನಿಗೆ ಮಹೇಶಿಗೆ ಶೇರ್ ಮಾಡಿದೆ. ನಾನು ಜಿಲ್ಲಾಧಿಕಾರಿಗಳಿಗೂ ಒಂದು ಸ್ಪಷ್ಟನೆ ಕೊಡು ಅಂತ ಹೇಳಿದ್ದೇನೆ.
Yes sir.
ಮತ್ತು ಅಲ್ಲಿ ಶಾಸಕರಿಗೂ ಕೂಡ ನಾನು ಅವ್ರಿಗೂ ಕೂಡ ಗಮನದಲ್ಲಿದೆ, ಅವರು ಕೂಡ ಅದನ್ನು ಇದು ಮಾಡ್ತಾರೆ.